Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ನಿಮ್ಗೆಲ್ಲರೂ ಕೂಡ ಎಮ್ಮೆಗಳ ಫಾರಂ, ಹಸುಗಳ ಫಾರಮ್ನೆಲ್ಲ ಭೇಟಿ ಮಾಡಿಸಿದ್ದೀನಿ. ಅಲ್ಲಿ ಬರುವಂಥ ಆದಾಯದ ಬಗ್ಗೆ ಮಾತಾಡಿದ್ದೀನಿ, ಹಾಲು ಉತ್ಪನ್ನಗಳ ಬಗ್ಗೆ ನಾನು ಮಾತಾಡಿದ್ದೀನಿ. ಆದರೆ ನಾನು ಇವತ್ತು ಮಾತಾಡಿರ್ತಕ್ಕಂಥದ್ದು ಯಾವುದೇ ಎಮ್ಮೆಗಳ ಡೈರಿ ಫಾರ್ಮ್ ಬಗ್ಗೆ ಅಲ್ಲ, ಅಥವಾ ಇನ್ಯಾವುದೇ ಫಾರಮ್ಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಿರ್ತಕ್ಕಂಥದ್ದು ಪುಷ್ಕರ್ ಮೇಳದಲ್ಲಿ ಇರುವಂತಹ 23 ಕೋಟಿ ಬೆಲೆ ಬಾಳುವಂತಹ ಒಂದು ಕೋಣದ ಕುರಿತಾಗಿ. ಸ್ನೇಹಿತರೆ, ರಾಜಸ್ಥಾನದ ಅಜ್ಮೀರ್ ಬಳಿ ಪುಷ್ಕರ್ ಮೇಳ ನಡೀತಾ ಇದೆ. ಈ ಮೇಳದಲ್ಲಿ ಯಾವಾಗ್ಲೂ ಕೂಡ ಒಂಟೆಗಳನ್ನೇ ಹೆಚ್ಚಾಗಿ ಬಳಸ್ತಾರೆ, ಅಲಂಕಾರ ಮಾಡಿಬಿಟ್ಟು ಸೌಂದರ್ಯ ಸ್ಪರ್ಧೆಗೆ ಇಡ್ತಾರೆ. ಆದ್ರೆ ಈ ಬಾರಿ ಅತಿ ಹೆಚ್ಚು ಸದ್ದು ಮಾಡ್ತುವಂಥದ್ದು ಕೋಣ. ಹೌದು ಸ್ನೇಹಿತರೆ, 23 ಕೋಟಿ ಬೆಲೆ ಬಾಳುವಂತಹ ಏಕೈಕ ಕೋಣ ಅದು ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲೇ ಸದ್ದು ಮಾಡ್ತಾ ಇದೆ. ಇದರ ಹೆಸರೇ Anmol. ಸ್ನೇಹಿತರೆ, ಇದರ ಹೆಸರು Anmol ಅಂತ ಹೇಳಿ ಇದೇ ಕೋಣ 23 ಕೋಟಿಗೆ ಬೆಲೆ ಬಾಳತಕ್ಕಂಥದ್ದು. ಸ್ನೇಹಿತರೆ, ಇದನ್ನ ಸಾಕಿರ್ತಕ್ಕಂಥವನೇ ಪಲ್ಮಿಂದರ್ ಗಿಲ್ ಅಂತ ಹೇಳಿ. ಸ್ನೇಹಿತರೆ, ಸಿರ್ಸಾ, ಹರಿಯಾಣದ ಬಳಿ ಇರತಕ್ಕಂಥ ಸಿರ್ಸಾದಲ್ಲಿ ಈ ಕೋಣವನ್ನ ಸಾಕಿದ್ದಾನೆ. ಈ ಕೋಣ ತುಂಬಾನೇ ತುಂಬಾ ಸದ್ದು ಮಾಡಿರುವಂತದ್ದು ಈ ಪುಷ್ಕರ್ ಮೇಳದಲ್ಲಿ. ಇದಕ್ಕೆ ಪ್ರತಿದಿನ ಬಾದಾಮಿ ಎಣ್ಣೆಯಿಂದನೇ ಮಸಾಜ್ ಆಗ್ಬೇಕು. ಆ ನಂತರ ದಿನದಲ್ಲಿ 2 ಬಾರಿ ಎಣ್ಣೆ ಸ್ನಾನ. ಇದರ ಆಹಾರಕ್ಕೆ ಪ್ರತಿದಿನ ಏನಿಲ್ಲ ಅಂತ ಹೇಳಿದ್ರು 1500 ರೂಗಳನ್ನ ಖರ್ಚು ಮಾಡ್ತಾರಂತೆ. ಪ್ರತಿದಿನ ಊಟದಲ್ಲಿ 4 ಕೆಜಿ ದಾಳಿಂಬೆ ಹಣ್ಣು ಹಾಗೂ ಬಾಳೆಹಣ್ಣು, ಈ ತರ ಎಲ್ಲಾ ರೀತಿಯ ಫ್ರೂಟ್ ಮಿಕ್ಸ್ಗಳನ್ನ ಕನಿಷ್ಠ 5 ಕೆಜಿ ಆದ್ರೂ ಕೊಟ್ಟೇ ಕೊಡ್ತಾರಂತೆ. ಕಡ್ಡಾಯ, ಮತ್ತೆ ಒಂದು ದಿನ ತಪ್ಪೋದಿಲ್ಲ. ಬಾದಾಮಿ ಡ್ರೈ ಫ್ರೂಟ್ಸ್ 250 ಗ್ರಾಮು ಪ್ರತಿ ಒಂದು ಸಾರಿ ಊಟದಲ್ಲಿ, ಹಾಗೂ ಹಾಲು 5 ಲೀಟರ್ ಹಾಲು ಪ್ರತಿ ಮೇವಿನ ನಂತರ ಕಡ್ಡಾಯವಾಗಿ ಬೇಕೇ ಬೇಕಂತೆ. ಈ ಕೋಣದ ಮೇಂಟೆನೆನ್ಸ್ಗೆ ಪ್ರತಿ ತಿಂಗಳು 40ರಿಂದ 45, 50 ಸಾವಿರದವರೆಗೂ ಖರ್ಚು ಬರುತ್ತಂತೆ. ಸ್ನೇಹಿತರೆ, ಈ ಕೋಣದ ಒಟ್ಟು ಎತ್ತರ 5 ಅಡಿ 8 ಇಂಚು, ಉದ್ದ ಬಂದು 13 ಅಡಿ ಇದೆ ಅಂತೆ. ಅಂದಹಾಗೆ ಈ ಕೋಣವನ್ನ ಕೊಡಪ್ಪ ಅಂತ ಯಾರಾದ್ರೂ ಕೇಳ್ಕೊಂಡ್ ಬಂದ್ರೆ ನಮ್ ಬಲ್ವಿಂದರ್ ಸಿಂಗ್ ಕೊಡಲ್ವಂತೆ. ಕಾರಣ ಇಷ್ಟೇ, ಇದನ್ನ ನನ್ನ ಮಗನಿಗಿಂತ ಹೆಚ್ಚಾಗಿ ನಾನು ನೋಡ್ಕೊಳ್ತಾ ಇದ್ದೀನಿ, ಅಂದಹಾಗೆ ನಾನು ಯಾರಿಗೂ ಕೊಡಲ್ಲ ಸ್ವಾಮಿ, ಇದನ್ನು ಪ್ರದರ್ಶನಕ್ಕೆ ಮಾತ್ರ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ಆ ಮೇಳಕ್ ಬಂದಿರೋರ್ನ ಹೇಳ್ಬಿಟ್ಟು ವಾಪಸ್ ಕಳಿಸ್ತಿದಾರಂತೆ. ಸ್ನೇಹಿತರೆ, ನೀವು ಇದನ್ನ ಕೂಡ ನೋಡ್ಬೇಕು ಅಂತ ಹೇಳಿದ್ರೆ ನೀವು ಹರಿಯಾಣಕ್ಕೆ ಹೋಗ್ಬೇಕು. ಈ 23 ಕೋಟಿಯ ಕೋಣ 2 ರೋಲ್ಸ್ ರಾಯ್ ಕಾರ್ಗೆ ಸಮ, 10 ಮರ್ಸಿಡೀಸ್ ಅಥವಾ ಬೆನ್ಸ್ ಕಾರನ್ನು ಕೂಡ ಈ ಕೋಣದ ಮುಂದೆ ಏನು ಇಲ್ಲ ಅಂತೆ. ಅಂದಹಾಗೆ ಸ್ನೇಹಿತರೆ, ಈ ಕೋಣದ ರಿಯಲ್ ಕಹಾನಿ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ದಯವಿಟ್ಟು ಈ ಒಂದು ಶ್ರಮಕ್ಕೆ ಒಂದು ಲೈಕ್, ಸಬ್ಸ್ಕ್ರೈಬ್, ಶೇರ್ ಖಂಡಿತ ಇರ್ಲಿ ಅಂತ ಹೇಳ್ಕೊತಾ ಈ ವಿಡಿಯೋ ಮುಗಿಸ್ತಾ.